ಜಗದೀಶ್ ಶೆಟ್ಟರ್ ಅವರು ಇವತ್ತು ಕಾಂಗ್ರೆಸ್ಸನ್ನ ತ್ಯಜಿಸಿ ಬಿಜೆಪಿಗೆ ಬಂದಿರತಕ್ಕಂಥದ್ದನ್ನ ನಾನು ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ನನಗೆ ಅನಿಸಿತ್ತು ಮೊದಲಿಂದನೂ ಕೂಡ, ಜಗದೀಶ್ ಶೆಟ್ಟರ್ ಅಂತವರು ಕಾಂಗ್ರೆಸ್ನಲ್ಲಿ ಹೊಂದಾಣಿಕೆ ಮಾಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಕಾಂಗ್ರೆಸ್ಸಿನ ಕಲ್ಚರ್ ಜಗದೀಶ್ ಶೆಟ್ಟರ್ ಅಂತವರಿಗೆ ಒಪ್ಪು ಒಪ್ಪಿಗೆ ಆಗೋದು ಸಾ ಆಗಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಜಗದೀಶ್ ಶೆಟ್ಟರ್ ಹುಟ್ಟದಿಂದನಿಂದನೂ B J P, R S S ಅದರಲ್ಲೇ ಬೆಳ್ಕೊಂಡು ಬಂದಿರತಕ್ಕಂಥವ್ರು. ಎಲ್ಲ ಸ್ಥಾನಮಾನಗಳು ಎಲ್ಲವೂ ಕೂಡ ಗೌರವಗಳು ಅವ್ರಿಗೆ ಸಿಕ್ಕಿತ್ತು. ಕಳೆದ ಚುನಾವಣೆಯಲ್ಲಿ ಸ್ವಲ್ಪ ಆ, ವ್ಯತ್ಯಾಸದಿಂದಾಗಿ ಅವರು ನಮ್ಮ ಪಕ್ಷವನ್ನು ತ್ಯಜಿಸುವಂಥ ಒಂದು ಸಂದರ್ಭ ಬಂತು. ಇವತ್ತು ಭಾಳ ಸಂತೋಷದಿಂದ ಬಂದು ಸೇರಿದ್ದಾರೆ. ನಮ್ಮ ಕಾರ್ಯಕರ್ತರಿಗೆ ಮತ್ತು ನಮ್ಮ ಸಂಘಟನೆಗೆ ಖಂಡಿತವಾಗಿ ಇದರಿಂದ ಬಲ ಬರುತ್ತೆ. ಅವರು ಆ, ಮೊದಲಂತೆ ಕೆಲಸ ಮಾಡ್ತಾರೆ ಮತ್ತು ಶಕ್ತಿ ತುಂಬ್ತಾರೆ ಈ ಪಕ್ಷಕ್ಕೆ. ವಿಜಯೇಂದ್ರ ಅವರು ಮತ್ತು ಯಡಿಯೂರಪ್ಪನವ್ರ ನೇತೃತ್ವದಲ್ಲಿ ಅವರು ಬಂದಿದ್ದು ತುಂಬ ಸ್ವಾಗತಾರ್ಹ.